ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, ಆರ್ ಎಸ್ ಎಸ್ ಹೇಳಿ ಧಿಕ್ಕಾರ.
ಹಿಂದೂ ಪರಿಷತ್ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಬಜರಂಗ್ ದಳ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಶ್ರೀರಾಮ್ ಸೇನಾ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಆರ್ ಎಸ್ ಎಸ್ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್.
ಭಾರತ ದೇಶದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾದಂಥ ಭೂಷಣ್ ಗವಾಯಿ ಸಾಹೇಬರಿಗೆ ಸೋಮವಾರ ದಿವಸ ಒಬ್ಬ ರಾಕೇಶ್ ಅಂದ ನಾಲಾಯಕ್ ವಕೀಲ ಅಲ್ಲೇನು ಚಪ್ಪಲಿ ಎಸೆದಿದ್ದಾನಲ್ಲ, ಅವನೀಗ ಇಡೀ ಗು- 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 ಕರ್ನಾಟಕದಿಂದ ನಾವು ಖಂಡಿಸ್ತಾ ಇದ್ದೇವೆ, ಗುಲ್ಬರ್ಗದಿಂದ ಖಂಡಿಸ್ತಾ ಇದ್ದೇವೆ ಪ್ರತಿಭಟನೆ ಮೆರವಣಿಗೆ ಮುಖಾಂತರ. ಮತ್ತೊಂದು, ಅಲ್ಲಿದ್ದಂಥ ಅಮಿತ್ ಶಾ ಸರ್ಕಾರ, ಸಿ ಡಿ ಆಗಲಿ, ಅಲ್ಲಿದ್ದ ಗುಪ್ತದಳ ಆಗಲಿ, ಅಲ್ಲಿದ್ದ ಪೊಲೀಸ್ ಆಗಲಿ, ಅಲ್ಲಿ ಏನು ಕೆಲಸ ಮಾಡ್ತಾಯಿದ್ರು? ಒಂದನೇದ್ದು, ಆ, ಭಾರತ ದೇಶದ ಪ್ರ ಪ್ರಧಾನಮಂತ್ರಿ ಅಂತ ಮೋದಿ ಆಗಲಿ, ಅಮಿತ್ ಶಾ ಆಗಲಿ, ಈ ಇಡೀ ದೇಶದೆಲ್ಲ ಇಜ್ಜತ್ತಿನ ಹೋಗ್ತದಲ್ಲ, ಪೈಲೆ ಇವ್ರ ಇಜ್ಜತ್ ಹೋದಂಗೆ, ಅವಾಗ ನಮಗೆಲ್ಲ ಇಜ್ಜತ್ ಹೋದಂಗೆ. ಈ ದೇಶದ ಒಂದು ಅನ್ಯಾಯ ಮಾಡ್ತಿರುವಂಥ ಈ ದೇಶದಲ್ಲಿ ಜಾತಿವಾದಿಗಳು, ಆರ್ ಎಸ್ ಎಸ್ ಲಾಬಿಗಳು ಒಬ್ಬ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾದಂಥ ಆ, ಭೂಷಣ್ ಗವಾಯಿ ಅವರಿಗೆ ಏನು ಮಾಡಿದಾರ, ಇದು ನಾವು ಉಗ್ರವಾಗಿ ಖಂಡಿಸುತ್ತಾ ಮತ್ತು ಅಂಥ ನಾಲಾಯಕ್ ಅವರಿಗೆ ಫಾಶಿ ಶಿಕ್ಷೆ ಕೊಡಬೇಕು. ಇಡೀ ದೇಶ ತುಂಬ ತುಂಬೆಲ್ಲ ಏನಿದು ದಂಗ ಮಾಡಿಸ್ತಾ ಇದ್ದಾರಲ್ಲ ಆರ್ ಎಸ್ ಎಸ್ದವ್ರು ಅಲ್ಲಿ, ಈ ಬಜರಂಗ ದಳದವ್ರು ಅಲ್ಲಿ, ಇವ್ರ ಮ್ಯಾಗ ಸರ್ಕಾರ ಖಡಕ್ ಕಾರ್ವಾಯಿ ಮಾಡಬೇಕು, ಅವನ ಅವನಿಗೆ ಸಜಾ ಕೊಡ್ಬೇಕಂತೇಳಿ ನಾನು ಮಾತು ಮುಗಿಸ್ತೀನಿ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.